ಗೂಳಿಗಳು ಸಖತ್ತಾಗಿದೆ.
ಹಲೋ, ನೆನ್ನೆ ಮಾವು ಇವತ್ತು ನೀವೇ ಹೇಳ್ತಾ ಇರೋದು, ನನ್ಗೇನು ಹೇಳೇ ಇಲ್ಲ ಮಾವನು. ಏನು ನಮ್ಗೆ ಹೋಗ್ತೀನಂತ ಏನಾನ ಹೇಳಿದ್ ನಾವು ನಮ್ಗೆ.
ಸ್ವಲ್ಪ ಜನ ಬರೋಣ.
ನಾಲ್ಕು ಹಣ ಕಡೆ ಅಲ್ಲ ಅಣ್ಣ, ಅಣ್ಣ ಅಲ್ಲಿ ತೋರಿಸ್ತಾರೆ, ಫುಲ್ ಚೂಪಿಸ್ತಾರೆ ನೋಡೋಣ.
ಕಡೆಯಲ್ಲ.
ಏ ಅಟ್ಪುರ ಇಲ್ಲ ಗುಂಡೂರ.
ರಾತ್ರಿ ಮಾಡಿದಲ್ಲ ಲೈಟು, ಈಗ ಬೆಳಕಿನಲ್ಲಿದೆ, ಚೆನ್ನಾಗಿ ಮಾಡೋಣ.
ಹಲೋ ಹೇಳಮ್ಮ. ಹಲೋ, ಇಲ್ಲಮ್ಮ ಇಲ್ಲಮ್ಮ, ನಾನು ಮಾತಾಡಿದ್ದೀನಿ, ಸೋಮವಾರ ಕಳಿಸ್ತೀನಿ ರಮ್ಮ, ಸೋಮವಾರ ಹೋಗ್ಲೆ.
ಇದು ಮಾಡ್ರೆ ನಾಷ್ಟ ಆಯ್ತಾ?
ಆಯ್ತು ಸರ್,
ರಾತ್ರಿ ಸರಿಯಾಗಿ ತೊಳೋಕ್ಕಾಗಲಿಲ್ಲ, ಅದಕ್ಕೆ ಬಂದೆ.
ತಾತ
ಗುಂಡೂರು.
ಇದೇನು ಹೇಳ್ತಾರೆ?
ಅದು ಕೊಡಲ್ಲ ಬಿಡೋಣ.
ಇದು ಚಿಕ್ಕದು ಕೊಡಲ್ಲ, ಏನಿದು ದೊಡ್ಡದು.
ಹಾಂ ಹಾಂ,
ಹಂಗೆ ಮಾಡೋ ಗಂಟೆ ಕೊಡಲ್ಲ. ಹಂಗಿದು
ಇಲ್ಲ ಕೊಡಲ್ಲ
ನೋಡಿ ಯಜಮಾನ್ರು ಕೇಳ್ತಾವ್ರೆ, ಅವ್ರು ಕೊಡ್ತಾ ಇಲ್ಲ.
ಕೊಡಲ್ಲ.
ಚಿಕ್ಕ ಎತ್ತು ಕೊಡಲ್ಲ, ದೊಡ್ಡ ಓರಿ ಕೊಡ್ತಾರೆ.
ಹೌದು,
ಬಾಣ ಅದಕ್ಕೆ ಅದು ಮಾಡಿಲ್ಲ ರಾತ್ರಿ ನಾನು.
ಇನ್ನ ಇಲ್ಲ ಅಣ್ಣ, ಇನ್ನ 100 ವರ್ಷ.
ಏ ಅದು ಸ್ವಲ್ಪ ಗುಳಿ ಹೇಳ್ಬಿಡೋಣ ಬಾಣ, ರಾತ್ರಿ ಬನ್ನಿ.
ಆ ಹುಡುಗ ಹೇಳ್ತಾನೆ ಬಿಡಿ. ಏ ಚೆಪ್ರನ್ನ ಚೆಪ್ರನ್ವೇ ಚೆಪ್ರ ಇಲ್ಲ, ಅವರೇ ಅವರೇ
ನೀನು ಬಾ. ಏಯ್ ಬಾಣ, ನೀನು ಬಂದ್ರೆ ಚೆನ್ನಾಗಿ, ನಾನು ನೀನು ಬಂದರೆ ನಾನು ವಿಡಿಯೋ ಮಾಡೋದು. ನೋಡಿ ಅಲ್ಲಿ ಮುಂದೆ, ಅಲ್ಲಿ ಬರ್ತೀನಿ. ಬಾಣ, ಇದ್ರ ವಿವರಣೆ ಕೊಡೋಣ ಸರಿಯಾಗಿ. ಹಾಂ,
ಸರ್. ಇದು ನಮ್ಮ
ತಮ್ಮ ಹೆಸರು?
ಇರಿ ಇರಿ ಒಂದ್ ನಿಮಿಷ.
ಹೆಸರು ಕೃಷ್ಣಪ್ಪ ಅಂತ, ಕೃಷ್ಣಪ್ಪ ಅಂತ, ಗುಂಡೂರು.
ಹಾಂ ಹಾಂ,
ಇದು ತಂದು 1.5 ವರ್ಷ ಆಯಿತು.
1.5 ವರ್ಷ ಆಯಿತು.
ಒಂದು 50-60 ಕ್ರಾಸಿಂಗ್ ಬಿಟ್ಟಿದ್ದೀವಿ.
ಹಾಂ,
ಮಜಾ ಗಜ ಅಂತ.
ಮದಗಜ.
ಹಾಂ ಹಾಂ.
ಹಾಂ, ಇದ್ರ ವಿವರಣೆ ಕೊಡೋಣ ಗುಳಿದು.
ಇದು ವಿಧಾನ ಅಂದರೆ ಇದು ಒಂದು ಇದಿರ್ತದೆ, ಆ ಇದೇ ಮೀನು, ಇದು ಒಂಥರ ಇದು ಇದಿರ್ತದೆ.
ಹಾಂ ಹಾಂ ಹಾಂ, ಗದ್ದ.
ಸುಳಿ ಗದ ಸುಳಿ ಸುತ್ತ ಎಲ್ಲ.
ಹಾಂ, ಶುದ್ಧ ಇದೆ ನಮ್ಮ ಇದು.
ಈ ಗಂಗತೋಲು ಇದು ಗೋಪುರ ಗೋಪುರ ಗೋಪುರ.
ಹಾಂ, ಏನಂದ್ರೆ ಅದಕ್ಕೆ ಗೋಪುರ.
ಹ್ಞೂ
ಹಾಂ, ಸಖತ್ತಾಗೈತೆ
ಹ್ಞೂ.
ನೋಡಿ. ಜನ ಪಬ್ಲಿಕ್ ಎಲ್ಲ ಬಂದಿದ್ದಾರೆ, ನೋಡ್ತಿದ್ದಾರೆ ಬೆಳಿಗ್ಗೆನೆ. ಇನ್ನು
ಯಾರು ಫೋನ್ ಮಾಡ್ತಾರೆ?
ಅಣ್ಣರು ಓರಿ ಕೊಟ್ಟಿದ್ದು.
ಅವರೇನಾ? ಏಯ್ ಬರ್ರಿ,
ಬೇಡ ಬೇಡ,
ಯಾವ್ದಂಗೆ ನೀವು ಸಾಕಿದ್ದೀರಾ? ನೋಡಿ, ಇವರು ಯಜಮಾನರು ಅವ್ರಿಗೆ ಓರಿ ಕೊಟ್ಟಿರೋದು ಇದು. 1.5 ವರ್ಷ ಆಯ್ತಂತೆ.
ಹೌದಣ್ಣ,
ನೋಡಿ ಎಷ್ಟು ಸಂತೋಷವಾಗಿ ಬಂದು ಮತ್ತೆ ನೋಡ್ತಾವ್ರೆ
ಹಾಂ, ನಾನು ನೋಡೋಕ್ಕೆ ಬಂದಿದ್ದೆ.
ಅದು ಏನು ಯಾರೇ ಮಕ್ಕಳು ಬರಲಿ,
ಸಾಕಿರೋದಕ್ಕೆ.
ಹಾಂ,
ಹಾಂ ಹಾಂ
ಹೆಣ್ಣು ಮಕ್ಕಳು ಬರಲಿ, ಯಾರನ್ನೂ ಏನು ಮಾತಾಡ.
ಇವು ಕೆಳಗಡೆಲ್ಲ ನುಗ್ತಾರಣ್ಣ ಊರಲ್ಲಿ.
ಹಾಂ, ನೀವು ಎಷ್ಟು ವರ್ಷದಿಂದ ಸಾಕಿದ್ದೀರಾ ಅದು?
ನಾವು ಒಂದು 4 ವರ್ಷ ಸಾಕಿದ್ವಿ.
4 ವರ್ಷ ಸಾಕಿದ್ದೀರ.
ನಾವು ಪಕ್ಕದೂರಲ್ಲೇ ತಗೊಂಡಿದ್ದೀವಿ.
ಹೌದಾ?
ಪರಿಚಯ ಹಿಡಿಯುತ್ತೆ.
ಹ್ಞೂ, ಯಾಕೆ ಹಿಡಿಯಲ್ಲ?
ಇರ್ತದೆ
ಹಾಂ
ಹ್ಞೂ.
ಅದು ಎಷ್ಟು ವರ್ಷನ ಆಗಲಿ ಅದು ಕೊಡಲ್ಲ ಬಿಡಿ, ಅದು ಕೊಡಲ್ಲ ಬಿಡಿ ಸರ್.
ನೋಡಿ, ಅದು ಯಾರೋ ಕೇಳ್ತವ್ರೆ, ಕೊಡಲ್ಲ ಅಂತಾರೆ ಯಜಮಾನ್ರು. ಅದು ದೊಡ್ಡದಾಗಿ ಸಾಕ್ಬೇಕು ಅಂತ.
ಅದು ಕೊಡಲ್ಲ, ಮನೆಯಲ್ಲಿ ಹುಟ್ಟಿರೋದು ಅದು ಕೊಡಲ್ಲ ಸರ್.
ಹಾಂ, ಓ ಮನೆಯಲ್ಲೇ ಹುಟ್ಟಿರೋದು ಇದು.
ಹೌದು, ಅದು 1.5 ವರ್ಷ ಈಗ.
ಹಾಂ ಹಾಂ,
ಹ್ಞೂ
ಇನ್ನು ಸರಿಗೆ ಅದು ಬಿತ್ತನೆಗೆ ಬಂದಮೇಲೆ.
ಹೌದೌದು, ಇನ್ನೂ ಅಲ್ಲಿ ಬಿದ್ದಿಲ್ಲ.
ಹಾಂ, ಬಾಣ ಹಂಗೆ ಹಿಂಗೆ ನುಗ್ಗಿ ಕೆಳಗಡೆ.
ಹ್ಞೂ
ಹಾಂ, ಇವೆಂಗಣ್ಣ?
ಇದು 4 ಕಲ್ಲು.
ನಾಲ್ಕಲ್ಲು.
ಹಾಂ, ಇದು ತಂದು ನಾವು ಗುಬ್ಬಿ ಹತ್ರ ತಂದರೆ, ಗುಬ್ಬಿ.
ಹಾಂ, ಗುಬ್ಬಿ. ಹಾಂ, ಏನು ರೇಟ್ ಹೇಳ್ತೀಯಣ್ಣ
ಹ್ಞೂ ಹೌದು, ಇದು 4.80 ಹೇಳ್ತೇವೆ.
ನೀವು ತಂದಿದ್ದ?
ನಾವು ತಂದಿದ್ದು 3.90ಗೆ.
390.
ಏನು ಆವಾಗ ಹಿಂಗಿರಲಿಲ್ಲ.
ಹಾಂ, ಹಂಗೆ ಸಾಕಿದ್ದಾರೆ, ರೆಡಿ ಮಾಡಿದ್ದಾರೆ. ಬಾಣ ಹಂಗೆ. ಎಷ್ಟು ಜೊತೆ ತಂದಿದ್ದೀಯಣ್ಣ?
6 ಜೊತೆ.
6 ಜೊತೆ ತಂದಾರೆ ಯಜಮಾನ್ರು.
ಹ್ಞೂ ಎಲ್ಲ
ಹಾಂ, ಇವು ಇನ್ನೂ ಅಲ್ಲಿಲ್ಲ.
ಇವು ಅಲ್ಲಿಲ್ಲ.
ಹಾಂ, ಏನು ರೇಟ್ ಅಣ್ಣ ಇವು?
ಹಾಂ, ಇದು 2.95.
295.
ಹಾಂ,
ಹಾಂ, ಬಾಣ ಅಲ್ಲಿಗೆ.
ಇದು ಅಲ್ಲಿಲ್ಲ, ಇದು ಅಲ್ಲಿಲ್ಲ.
ಹಾಂ ಹಾಂ, ಚಿಕ್ಕವು. ಇವೇನು ರೇಟು?
ಇದು 2 ಇನ್ನೂ ಇಲ್ಲ.
ಏನು ವರ್ಷನೂ ಆಗಿಲ್ಲ ಅವಕ್ಕೆ. ಹಾಂ,
2.10.
210. ಅದು ಸಿಂಗಲ್ಲ ಅಣ್ಣ?
ಆಯ್ತು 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 ಬರ.
ಸಿಂಗಲ್ಲ
ಅದು ಸಿಂಗಲ್ ಒಂದೇ ಒಂಟಿ, ಅದು ಅಲ್ಲಿಲ್ಲ.
ಇನ್ನು ಜೊತೆ ಹಾಕಿಲ್ಲ.
ಇಲ್ಲ, ಹಾಕಿಲ್ಲ, ಸಿಕ್ಕಿಲ್ಲ, ಎಲ್ಲಿನೂ ಓಡಾಡಿದ್ರೆ ಸಿಕ್ಕಿಲ್ಲ, ಅಲ್ಲಿಲ್ಲ ಇನ್ನ.
ಅದು ಎಷ್ಟಲ್ಲ ಅಂದ್ರೆ ಅಲ್ಲಿಲ್ಲ. ಅಯ್ಯೋ, ಎತ್ತರ ಬಂದೈತೆ.
ಹೌದು, ಇದು 2.10.
ಎಷ್ಟು ರೇಟ್ ಹೇಳ್ತಿದ್ದೀರಾ? 210. ಬಾಣ ಇಲ್ಲಿ ಮುಂದೆ
ಆಯ
ಕೈ ಇಟ್ಕೊಳ್ಳೋಣ, ಸ್ವಲ್ಪ ಇಳಿತೀನಿ ನಾನು.
ನಿಧಾನ.
ಹಾಂ, ಇದರ ಬಾಣ.
ಇದು ಹೋದ ವರ್ಷ ನಾವು ಇದು ತಂದಿದ್ದು. ಇದು ಹೋದ ವರ್ಷ ತಲಕಾಯಿಲ್ಕೊಂಡಲ್ಲೇ ಆಂಧ್ರ ಬಾರ್ಡ್ರು ಅಲ್ಲಿ ತಂದಿದ್ದು ಜೊತೆ.
ಹಾಂ, ಆಂಧ್ರ ಬಾಟ್ಲು ತಂದಿದ್ದು. ಏನು ರೇಟ
ಇದು 3.90 ಹೇಳ್ತಾ ಇತ್ತು.
ಇದು ಹೇಳ್ತಿರೋದು?
ಹಾಂ, ಇದು 4ಕಲ್ಲು, ಇದು 6ಕಲ್ಲು.
ಅಲ್ಲೋ ಇದು ಅದು 4 ಇದು 6.
ಹೌದು, 90.
390 ಹೇಳ್ತೀವಿ. ಬಾಣ ಇವು ದೊಡ್ಡದಾಗ ಇವು ದೊಡ್ಡೂರಿ.
ಅಣ್ಣ, ಇದು GKVKಲ್ಲಿ ತಂದಿದ್ದು.
ನಮ್ಮ GKVK Hebbalu.
ಹೌದು ಹೌದು, ತಂದಿದ್ದು.
ಹಾಂ, ಅಲ್ಲಿ ಮಾರ್ತಾರ?
ಹೌದು, GKVKಲ್ಲಿ ಇದಕ್ಕಿದ್ರಲ್ಲ ಅಲ್ಲಿ ಮಾಡಿದ್ದು ಕೃಷಿ ಮೇಳಲ್ಲಿ.
ಹಾಂ ಹಾಂ ಹಾಂ, ಕೃಷಿ ಮೇಲಾಗ. ಹಾಂ, ಏನು ರೇಟು?
ಹಾಂ, ಅದು ಈಗ 5.60.
5. ನೀವು ಈಗ ಮಾಡೋದು?
ನೋಡೋಣ, ಬರಲಿ, ಏನಿದೆ ಅದು.
ಹೌದಾ, ತುಂಬ thanks ಅಣ್ಣ.
ಸರಿ.
ಮಗರ ಹಿಂಗೆ
ಅವನು
ಎಲ್ಲಿ ಮಗರಾಯ? ಏ ಬಾ ದೇವ್ರ, ಏ ನೀನು ನಿನ್ನ ಫ್ರೆಂಡ್ ನಿಂತ್ಕೋ, ನಮ್ಗೆ ಬೇಡವಾ? ಏ ತೋರ್ಸ ಮಗ ಸ್ವಾಮಿ. ನಿನ್ನ ಹೆಸರು?
ಶ್ರೇಯಸ್.
Thank you ಅಪ್ಪ.
ಇನ್ನು ಅದು ಕಂಬಳಿ ತೆಗ್ದಿಲ್ಲ ಯಜಮಾನ್ರು. ಎತ್ತುಗಳು ಯಾರವಣ್ಣ ಇವ ಹೊರಗಡೆ ಹೋಗೋರಂತೆ, ನೀವು ಮಲ್ಕೊಂಡು ಅವನು.
కనిపిస్తలే. అట్లే అట్లే ఉండండి. మా అమ్మ మా అప్ప ఉండాలి.
ನಿಮ್ಮ ಸ್ವಾಮಿ ನಿಮ್ದ ನೋಡಿ ಯಜಮಾನ್ರು ತಂದೆ ತಾಯಿ ಪೋಸ್ಟ್ ಕಟ್ಟಿಸ್ತಿದ್ದಾರೆ.
ನಮ್ದೇ ಸ್ವಾಮಿ. ಸ್ವಾಮಿ ಹೌದು ಸ್ವಾಮಿ, ಅವರೇ ತಾನೇ ಮೇನು.
ಹಾಂ, ಅವರೇ.
ಅವರಿಲ್ಲ ಅಂದ್ರೆ ನಾವೆಲ್ಲಿ ಸ್ವಾಮಿ?
ಹಾಂ, ಒಂದೇ ಜೊತೆ ನಾವು ಕಟ್ಟಿರೋದಾ?
ಒಂದೇ ಜೊತೆ ಸ್ವಾಮಿ, ಸಾಕು ಸ್ವಾಮಿ.
ಏನು ರೇಟು?
ತಮ್ಮ 3.60 ಹೇಳ್ತಾ ಇದ್ದೀರಿ ಸ್ವಾಮಿ.
360. ತಮ್ಮ ಹೆಸರು?
ಗಂಗಾಪುರ ಪ್ರವೇಶ್ ಅಂತ ಸ್ವಾಮಿ, ಪ್ರವೇಶ್
ಗಂಗಾಪುರ ಪ್ರವೇಶ್. ಯಾವ ಊರದ್ರ?
ಗಂಗಾಪುರ ಸ್ವಾಮಿ, ಇಲ್ಲೇ ಪಕ್ಕದಲ್ಲೇ ಗಂಗಾಪುರ.
ಹಾಂ, ಬನ್ನಿ ಎತ್ತುಗಳು ತೋರಿಸ್ತೀನಿ, ಬರ್ರಿ ಎತ್ತುಗಳು ನೋಡಿ.
ನಡೀರಿ.
ಎತ್ತುಗಳು ಎಷ್ಟು ಹೇಳಿದ್ರ ರೇಟು?
3.60 ಹೇಳ್ತಾ ಇದ್ದೀರಿ ಸ್ವಾಮಿ.
360 ಹೇಳ್ತಾರೆ ನೋಡಿ. ಚಪ್ಪಲಿನೂ ಬಿಟ್ಟು ಬರ್ತಾವ್ರೆ ಯಜಮಾನ್ರು.
ಬೇಡ ಸ್ವಾಮಿ, ಅದು ದೇವ್ರಲ್ಲ.
ಹಾಂ, ದೇವರು. ಹಾಂ, ಎಷ್ಟೆಲ್ಲ ಅಂದ್ರ?
ನಾಲ್ಕು ನಾಲ್ಕು ಕಲ್ ಸ್ವಾಮಿ.
ನಾಲ್ಕು ನಾಲ್ಕಲ್ಲ. ತಿರ್ಗಿ ಹಿಂಗೆ. ಹಾಂ, ವಾವ್, ಒಂದೇ ಎತ್ತು ಅದು ಶೋಕಿಗೆ ಸಾಕವ್ರೆ ಅವ್ರ ಸಂತೋಷಕ್ಕೆ.
ಇನ್ನೇ ಅದ್ರಾಗ ಬರೋದು ಯಾವುದು ಇಲ್ಲ ಸ್ವಾಮಿ, ಶೋಕಿಗೆ ಅಲ್ಲ.
ಹಾಂ ಹಾಂ,
ಅಲ್ಲ ಕರೆಂಟ್ ಅಲ್ಲ.
ನೋಡಿ ಇದೇ ಪೋಸ್ಟ್ ಅವ್ರದ್ದು. ಬಾಣ ಈ ಕಡೆ ಸ್ವಲ್ಪ ಪೋಸ್ಟಿಂದ ತಂದೆ ತಾಯಿನ ಪೂಜೆ ಮಾಡ್ತಾರೆ ನೋಡಿ. ಓ, ಎಲ್ಲ ಬ್ರದರ್ಸ್ಗೆಲ್ಲ ಸ್ನೇಹಿತರಿಗೆಲ್ಲ ಇಟ್ಕೊಂಬಿಟ್ಟವ್ರೆ.
ಹೌದು ಸ್ವಾಮಿ.
ಹಾಂ, ಇವ್ರು ಯಾರು ಮೊಮ್ಮಗನಾ?
ಹಾಂ
ಹಾಂ, ಆಯ್ತು ಸ್ವಾಮಿ, thank you ಸ್ವಾಮಿ.
ಹಾಂ ಸರಿ ಸ್ವಾಮಿ.